ನಮಸ್ತೆ ವೀಕ್ಷಕರೇ, ನಾವಿರ್ತಕ್ಕಂಥದ್ದು ಇಂದು ಕೊರಟಗೆರೆ ಸಮೀಪ ಕ್ಯಾಮೇನಹಳ್ಳಿ ರಸ್ತೆಯ ಒಂದು ಲೇಔಟ್ ಅಲ್ಲಿ ಇರ್ತಕ್ಕಂಥದ್ದು. ಬಹಳಷ್ಟು ಲೇಔಟ್ಗಳು ಕೊರಟಗೆರೆ ತಾಲೂಕಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಒಂದು ಲೇಔಟ್ ಅಲ್ಲಿ ವಿಶೇಷ ಪ್ರಾಧಾನ್ಯತೆಗಳನ್ನ ಕೊಡ್ತಾ ನಮ್ಮ ಗ್ರಾಹಕರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅಷ್ಟೇ ಒಂದು ಕನಸಿನ ಮನೆ ಕಟ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಆ ಕನಸಿನ ಮನೆಗೆ ಸಂಬಂಧಪಟ್ಟಂತೆ ಈ ಲೇಔಟ್ ಅಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ, ಮತ್ತೆ ಓನರ್ ಆದವರು ಯಾವ್ಯಾವ ಫೆಸಿಲಿಟೀಸ್ ನ ಗ್ರಾಹಕರಿಗೆ ಕೊಡ್ತಾರೆ, ಮತ್ತೆ ಏನೇನು ಸೌಕರ್ಯಗಳನ್ನ ಕೊಡ್ತಾರೆ ಅನ್ನೋದನ್ನ ನೇರವಾಗಿ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ರಮೇಶ್ ಅಂತ ಸರ್.
ಸರ್, ತಮ್ಮ ಲೇಔಟ್ನ ಹೆಸರನ್ನ ಪರಿಚಯ ಮಾಡ್ಕೊಡಿ ಫಸ್ಟ್.
ಸರ್, ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ಲೇಔಟ್ ಅಂತ ಬಡಾವಣೆ ಅಂತ ಇಟ್ಟಿದ್ದೀವಿ
ಬಡಾವಣೆ, ಕ್ಯಾಮೇನಹಳ್ಳಿ ಆಂಜನೇಯ ಬಡಾವಣೆಯಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಸರ್ ನಿಮ್ಮ ಲೇಔಟ್ ಅಲ್ಲಿ ಇರ್ತಕ್ಕಂಥದ್ದು ಈಗ?
ಸರ್. ನಮ್ಮ ಲೇಔಟಲ್ಲಿ ಈಗ ಎಲ್ಲ ರೀತಿಯ ಒಂದು ಲೈಟಿಂಗ್ಸ್ ಒಂದು, ಮತ್ತು ಪ್ರತಿಯೊಂದು ರೋಡ್ಗೂ ಟಾರ್ ಇದೆ, ಪ್ರತಿಯೊಂದು ಸೈಟ್ಗೂ UGD collection ಇದೆ, ವಾಟರ್ ಕಲೆಕ್ಷನ್ ಇದೆ, ಹಂಗ ನೀಟ್ನೆಸ್ಸಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಉದ್ಯಾನವನ ಇದೆ, ಮಕ್ಕಳಿಗೆ ಆಟ ಆಡೋಕ್ಕಂತ ಉದ್ಯಾನ ಪಾರ್ಕ್ ಮಾಡಿದ್ದೀವಿ, CA ಇದೆ, ಪ್ರತಿಯೊಂದು ಫೆಸಿಲಿಟಿ ಎಲ್ಲ ತುಂಬ ನೀಟ್ನೆಸ್ಸನ್ನು ಮಾಡಿದ್ದೀವಿ ಸರ್.
ಹ್ಮ್ ಪಾರ್ಕ್ ಇದೆ. ಸರ್, ತಮ್ಮ ಲೇಔಟು ಏನು DC conversion ಅಂತ ಕೇಳ್ತಾರೆ, ಮತ್ತೆ ಟೌನ್ಶಿಪ್ ಟೌನ್ ಲೇಔಟ್ ಏನಾಗಿರ್ಬೇಕು, ಅದನ್ನ ಪ್ರತಿಯೊಂದು ಕೂಡ ಆದ್ಯತೆಗಳನ್ನ ಪಡ್ಕೊಂಡಿದೆ ಸರ್ ತಮ್ಮ ಲೇಔಟ್?
ಆಗಿದೆ ಸರ್, DC conversion ಆಗಿದೆ. DC conversion ಆದಮೇಲೆ ಟೌನ್ ಪ್ಲಾನಿಂಗ್ ಆಗಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಪರ್ಮಿಷನ್ ಕೊಟ್ಟಿದೆ. ಇಲ್ಲಿ ಬರ್ತಕ್ಕಂಥ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸೈಟ್ ಕೊಡ್ತೀವಿ ಅಂತ ತಾವು ಹೇಳ್ತಿದ್ರಿ.
ಹೌದು ಸರ್.
ಅತಿ ಕಡಿಮೆ ಬೆಲೆ ಅಂದ್ರೆ ಎಷ್ಟಲ್ಲಿ ಸ್ಕ್ವೇರ್ ಫೀಟ್ ಸಿಗ್ತಕ್ಕಂಥದ್ದು, ಜೊತೆಗೆ ಏನೆಲ್ಲ ಫೆಸಿಲಿಟೀಸ್ ಅವರಿಗೆ ಆ ಬ್ಯಾಂಕ್ ಸೌಲಭ್ಯ ಇರ್ತಕ್ಕಂಥದ್ದು ಇರ್ಬೋದು, ಏನೇನು ಸೌಲಭ್ಯಗಳನ್ನ ಒದಗಿಸ್ಕೊಡ್ತೀರಾ ಸರ್ ಇಲ್ಲಿ?
ಸರ್, ಈಗ ನಾವು 800 ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ಕೊಡ್ತಾ ಇದ್ದೀವಿ, ಅಡಿಗೆ 800 ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮತ್ತೆ ಅವ್ರ ಗ್ರಾಹಕರಿಗೆ ಅವ್ರಿಗೆ ಬ್ಯಾಂಕಿನ ಸೌಲಭ್ಯ ಬೇಕು ಅಂದ್ರೆ ನಾವೇ ಖುದ್ದ ಕರ್ಕೊಂಡೋಗಿ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡೋ ಅಂತ ವ್ಯವಸ್ಥೆನೂ ಮಾಡಿದ್ವಿ ಸರ್. ಈಗ ನಾವೇ ಮಾಡಿಸ್ಕೊಡ್ತೀವಿ
ಹ್ಮ್ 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 ಸುಮಾರು ಈಗ ಒಂದು ಸೈಟ್ ತಗೋತೀವಿ ಅಂತ ಉದಾಹರಣೆಗೆ ಒಂದು ಸೈಟ್ಗೆ ಎಷ್ಟು ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ಕಸ್ಟಮರ್ಗೆ?
ಸರ್. ಅವ್ರಿಗೆ 70% ಲೋನ್ ಆಗುತ್ತೆ.
70%. ಇನ್ 30% ಗ್ರಾಹಕರು ಕಟ್ಟಬೇಕಾಗುತ್ತೆ.
ಹೌದು, ಕಟ್ಟಬೇಕಾಗುತ್ತೆ ಸರ್, ಕಟ್ಟಬೇಕಾಗುತ್ತೆ.
ತಾವೇ ಖುದ್ದಾಗಿ ಕರ್ಕೊಂಡೋಗಿ ಲೋನ್ ಮಾಡ್ಸಕ್ಕಂಥ ವ್ಯವಸ್ಥೆ ಕೂಡ ಮಾಡ್ತೀರಾ?
ನಾವು ಮಾಡಿಸ್ಕೊಡ್ತೀವಿ ಸರ್.
ಸೊ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಲೇಔಟ್ ಅಲ್ಲಿ ಬಹಳಷ್ಟು ಗ್ರಾಹಕರು ಬರ್ತಕ್ಕಂಥದ್ದು ಅಂದ್ರೆ ತಾವು ಮನೆ ಕಟ್ಟಬೇಕು ಅನ್ನೋ ಒಂದು ಕನಸಿರುತ್ತೆ.
ಹೌದು
ತಾವು ಇಂಥದ್ದೇ ಲೇಔಟ್ ಅಲ್ಲಿ ಟೌನ್ಗೆ ತುಂಬಾ ಹತ್ರವಾಗಿರ್ಬೇಕು, ನಮ್ಮ ಮಕ್ಕಳಿಗೆ ಸ್ಕೂಲ್ ಹತ್ರವಾಗಿರ್ಬೇಕು ಅನ್ನೋ ಆಸೆ ಇರುತ್ತೆ. ಪ್ರತಿಯೊಂದಕ್ಕೂ ಇಲ್ಲಿ ಹತ್ರವಾಗಿರ್ತಕ್ಕಂಥ ಸ್ಕೂಲು ಮತ್ತೆ ಏನು ಬಸ್ ಸ್ಟ್ಯಾಂಡ್ ಇರ್ಬೋದು, ಪ್ರತಿಯೊಂದು ಹತ್ರ ಇದೆ ಸರ್ ಇಲ್ಲೆಲ್ಲಾನು ಕೂಡ.
ಸರ್. ನಮ್ಮ ಲೇಔಟ್ಗೆ ಈ ಕಡೆ ಒಂದು ಸ್ಕೂಲ್ ಇದೆ, ಸ್ಕೂಲ್ ಇಲ್ಲ 1 ಕಿಲೋಮೀಟರ್ ಇದೆ, ಬಸ್ ಸ್ಟ್ಯಾಂಡ್ಗೆ 1 ಕಿಲೋಮೀಟರ್ ಇದೆ, ಮತ್ತು ದೇವಸ್ಥಾನಗಳಿಗೆ 1 ಕಿಲೋಮೀಟರ್ ಇದೆ. ನಮ್ಮ ಸುತ್ತ 1 ಕಿಲೋಮೀಟರ್ ಮಧ್ಯದಲ್ಲಿ ನಾವು ಮಾಡಿರತಕ್ಕಂಥ ಇದು ಲೇಔಟ್ ಸರ್. ತುಂಬ ಎಲ್ಲದಕ್ಕೂ ಹತ್ರವಾಗಿದೆ ಸರ್, ಸ್ಕೂಲ್ಗಾಗಲಿ ಬಸ್ ಸ್ಟ್ಯಾಂಡ್ಗಾಗಲಿ ಎಲ್ಲದಕ್ಕೂ ಹತ್ರವಾಗಿದೆ.
ತಮ್ಮ ಲೇಔಟ್ಗೆ ಏನು ರಸ್ತೆಗಳು ಅಂದ್ರೆ ಈಗ ಯಾವ್ಯಾವ ಕಡೆಯಿಂದ ಬರ್ಬೋದು? ಒಂದು ತಾವ್ ಹೇಳ್ತಾ ಇದ್ರಿ ಕ್ಯಾಮೇನಹಳ್ಳಿ ಕಡೆಯಿಂದ ಬರ್ಬೋದು ಅಂತ ಹೇಳಿದ್ರಿ, ಗೊರವನಹಳ್ಳಿ ಬರ್ತಕ್ಕಂಥ ಭಕ್ತರು ಅಥವಾ ಯಾರಾದ್ರೂ ಸೈಟ್ ಪರ್ಚೇಸ್ ಮಾಡಕ್ಕಂಥವ್ರು ಕ್ಯಾಮೇನಹಳ್ಳಿ ಕಡೆಯಿಂದನೂ ಬರ್ಬೋದು ಅಂತ ಹೇಳಿದ್ರಿ, ಮತ್ತೆ ಒಳನಹಳ್ಳಿ ಭಾಗದಿಂದ ಬರ್ಬೋದು ಅಂತಂದ್ರೆ, ಕೊರಟಗೆರೆ ಕಡೆಯಿಂದ ಬರ್ಬೋದು ಅಂತಂದ್ರೆ, ಮತ್ತೆ ಈ ಕಡೆಯಿಂದ ಗೋರಿಬಿದ್ನೂರು ಅಥವಾ ಏನು ಪಾವಗಡ ಕಡೆಯಿಂದ ಬರ್ತಕ್ಕಂಥವ್ರು ಕೂಡ ಹತ್ರವಾಗಿದೆ ಬರೋದಕ್ಕೆ ಇಲ್ಲಿ ಅಂತ ಹೇಳ್ತಿದ್ರಿ.
ಹೌದು ಸರ್, ಬರ್ಬೋದು
ಜೊತೆಗೆ ಏನು ಕೊರಟಗೆರೆ ಅಥವಾ ಬೆಂಗಳೂರು ಕಡೆಯಿಂದ ಬರೋ ಗ್ರಾಹಕರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ತಮ್ಮ ಸೈಟ್ಗಳಲ್ಲಿ?
ಸರ್. ಬೆಂಗಳೂರಿಂದ ಅಂತಂದ್ರೆ ಇಲ್ಲಿಗೆ 1.5 ಅವರ್ ಆಗ್ಬೋದು ಸರ್, ಅಷ್ಟೇ, 1.5 ಗಂಟೆ ಆಗ್ಬೋದು.
1.5 ಗಂಟೆ ಜರ್ನಿ,
ಕೊರಟಗೆರೆಯಿಂದ ಅಂದ್ರೆ ಒಂದು ಹಾಫ್ ಅನ್ ಅವರ್ ಆಗುತ್ತೆ, half an hour ಆಗುತ್ತೆ ಸರ್ ಅಷ್ಟೇ.
ಒಂದು half an hour journey.
ತುಂಬ ಹತ್ರವಾಗೇ ಇದೆ ಸರ್, ಹತ್ರವಾಗಿ
ತುಂಬಾ ಹತ್ರವಾಗಿದೆ. ತಮ್ಮ ಸೈಟಲ್ಲಿ ಇರ್ತಕ್ಕಂಥದ್ದು ಪ್ರತಿ ಸೈಟ್ಗೂ ಕೂಡ ಏನು UGD connection ಇರ್ಬೋದು, ಪ್ರತಿಯೊಬ್ಬರಿಗೂ ಸಪರೇಟ್ ನಲ್ಲಿ ಕನೆಕ್ಷನ್ ಇರ್ಬೋದು, ಮತ್ತೆ ದೊಡ್ಡ ದೊಡ್ಡ ಚರಂಡಿಗಳು ಕೂಡ, ಮತ್ತೆ ರಸ್ತೆ ಅಗಲ ಎಷ್ಟಿದೆ ಸರ್ ಇದು ನಿಮ್ಮ ಪ್ರತಿ 40 feet road ಇದೆ.
ಸರ್. ಎಲ್ಲ ಇದು 40 feet road sir, 40 feet road ಇದೆ,
ಪ್ರತಿಯೊಂದು ಸೈಟ್ಗಳಿಗೂ ಕೂಡ ಅದು ಏನು 40 ಫೀಟ್ ರೋಡ್ ಸಿಗುತ್ತೆ.
40 ಫೀಟ್ ರೋಡು ರಸ್ತೆ ಇದೆ, UGD collection ಇದೆ, ಆಮೇಲೆ ಚರಂಡಿ ಕಲೆಕ್ಷನ್ ಇದೆ, ಪ್ರತಿಯೊಂದು ನೀಟ್ನೆಸ್ ಆಗಿದೆ ಸರ್.
ಇದಿಷ್ಟು ಕೂಡ ತಾವು ಬರ್ತಕ್ಕಂಥ ಏನು ಗ್ರಾಹಕರಿಗೆ ಅತಿ ಕಡಿಮೆ ದರದಲ್ಲಿ ಒಂದು ಕನಸಿನ ಮನೆಯನ್ನ ಕಟ್ಕೊಳ್ಳೋದಕ್ಕೆ ತುಂಬಾ ಅನುಕೂಲಕರವಾಗಿದೆ ಅನ್ನೋದನ್ನ ಹೇಳ್ತಿದ್ದಾರೆ ಸೈಟ್.
ಗ್ಯಾರಂಟಿ ಸರ್, ತುಂಬಾ ಅನುಕೂಲಕರ ಇದೆ, ತುಂಬಾ ರೀಸನಬಲ್ ಕೊಡ್ತಾ ಇದ್ದೀವಿ.
ಮತ್ತೆ ಬಹಳಷ್ಟು ಏನ್ ಜನ ಅಂತಾರೆ ಅಂದ್ರೆ ಬ್ರೋಕರ್ಗಳನ್ನ ಮುಖಾಂತರ ಹೋಗ್ಬೇಕಾಗತ್ತೆ, ಬ್ರೋಕರ್ಗಳನ್ನ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ತಮ್ಮ ಸೈಟ್ ಬರ್ತಕ್ಕಂಥ ಗ್ರಾಹಕರಿಗೆ ಅದೇನಾದ್ರೂ ಇದೆಯಾ ಸರ್? ಅದೇನಾದ್ರೂ ಇದ್ರೆ ಅವರು ಗ್ರಾಹಕರು ಕೂಡ ಪಾಪ ಭಯ ಬೀಳ್ತಾ ಇರ್ತಾರೆ.
ಇಲ್ಲ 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 ಸರ್, ನಮ್ಗೆ ನೇರವಾಗಿ ಖುದ್ದಾಗಿ ಅವರ ನೇರವಾಗಿ ಬಂದು ನಮ್ಮನ್ನ ಕಂಡು ಮಾತಾಡ್ಬೋದು. ನಮ್ಗೆ ಇಲ್ಲಿ ಯಾವುದೇ ತರ ಬ್ರೋಕರೇಜ್ ಇಲ್ಲ, ಯಾವ ದಳ್ಳಾಳಿಗಳಿಲ್ಲ, ಯಾರು ಇಲ್ಲ ಸರ್. ತಾಣ ಅಂತ ಯಾರೇ ಇಷ್ಟಪಟ್ರು ಅವರೇ ಡೈರೆಕ್ಟ್ ನಮಗೆ ಫೋನ್ ಮಾಡ್ಕೊಂಬಂದು ನಾವೇ ಅವ್ರ ಹತ್ರಕ್ಕೆ ಹೋಗ್ತೀವಿ, ಇಲ್ಲ ಅವರೇ ನಮ್ಮ ಲೇಔಟಿಗೆ ಬಂದ್ರೆ ನಾವೇ ಮಾತಾಡ್ಬಿಟ್ಟು ವ್ಯಾಪಾರ ಮಾಡ್ತೀವಿ ಸರ್.
ನಮ್ಮ ವಾಹಿನಿ ಕಡೆಯಿಂದ ಬರ್ತಕ್ಕಂಥ ಗ್ರಾಹಕರಿಗೆ ಏನು ವಿಶೇಷ ರಿಯಾಯಿತಿ ಏನಾದ್ರು ಕೊಡ್ಬೋದಾ ಸರ್ ತಾವು?
ನಿಮ್ಮ ವಾಹಿನಿ ಕಡೆಯಿಂದ ನಮಗೆ ಕರೆ ಮಾಡಿ ಬಂದಂತ ಗ್ರಾಹಕರಿಗೆ ಉತ್ತಮವಾದ ಬೆಲೆಯಲ್ಲಿ ಸ್ಕ್ವೇರ್ ಫೀಟ್ 800 ರೂಪಾಯಿಗೆ ನಾವು ಸೈಟ್ಗಳನ್ನ ಕೊಡ್ತಾ ಇದೀವಿ ಸರ್.
ಕೇವಲ 800 ರೂಪಾಯಿ ಸರ್.
ಕೇವಲ 800 ರೂಪಾಯಿಗೆ ಸರ್.
ಬೇರೆ ಲೇಔಟ್ಗಳಲ್ಲಿ ಎಷ್ಟು ನಡೀತಾ ಇರ್ಬೋದು ಸರ್ ನೀವು ನೋಡಿ?
ಬೇರೆ ಕಡೆ ಲೇಔಟ್ನಲ್ಲಿ 2000 ರೂಪಾಯಿ ಮೇಲಿದೆ ಸರ್.
2000 ರೂಪಾಯಿ ಮೇಲೆ ಸ್ಕ್ವೇರ್ ಫೀಟ್ ಇದೆ.
1.5, 1,700, 2000 ರೂಪಾಯಿಂದ ಮೇಲಿದೆ. ಈಗ ನಮ್ಮ ಲೇಔಟಲ್ಲಿ ಒಂದು ರೀಸನಬಲ್ ಕೊಡ್ತಾ ಇದೀವಿ, ತುಂಬಾ ಉತ್ತಮವಾದ ಬೆಲೆ ಕೊಡ್ತಾ ಇದೀವಿ. ಸ್ಕ್ವೇರ್ ಫೀಟ್ 800 ರೂಪಾಯಿ ಕೊಡ್ತಾ ಇದೀವಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಕೇವಲ ನಮ್ಮ ವಾಹಿನಿ ಕಡೆಯಿಂದ ಬರ್ತಕ್ಕಂಥ ಗ್ರಾಹಕರಿಗೆ ಬೇರೆ ಲೇಔಟ್ಗಳಿಗಿಂತ 2000 3000 ಓಡ್ತಿದೆ ಸ್ಕ್ವೇರ್ ಫೀಟು. ಕೇವಲ ನಿಮ್ಮ ವಾಹಿನಿಯ ಮುಖಾಂತರ ಬಂದು ನಮಗೆ ಕರೆ ಮಾಡಿದಂಥ ಗ್ರಾಹಕರಿಗೆ 800 ರೂಪಾಯಿ ಸ್ಕ್ವೇರ್ ಫೀಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಬೇರೆ ಒಂದು ಆಫರ್ ಬೇಕಾ? ತುಂಬಾ ಸುಸಜ್ಜಿತವಾಗಿ ಸುಂದರವಾಗಿರ್ತಕ್ಕಂಥ ಲೇಔಟು, ಬಹಳಷ್ಟು ಸೈಟ್ಗಳು ಅಂದ್ರೆ ಖಾಲಿ ಇರ್ತಕ್ಕಂಥ 97 ಸೈಟ್ಗಳು ತಮಗೋಸ್ಕರ ಕಾಯ್ತಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಬನ್ನಿ, ಕಡಿಮೆ ದರದಲ್ಲಿ. ಅಂದ್ರೆ ಈ ಉಳಿದ ಏನು ಕೊರಟಗೆರೆ ತಾಲೂಕಲ್ಲಿ ಇರ್ತಕ್ಕಂಥ ಲೇಔಟ್ಗಳಲ್ಲಿ ಬಹಳಷ್ಟು ಬೆಲೆ ಗಗನಕ್ಕೇರಿರ್ತಕ್ಕಂಥದ್ದು. ಇವರ ಲೇಔಟ್ ಅಲ್ಲಿ ಕೇವಲ ಸ್ಕ್ವೇರ್ ಫೀಟ್ 800 ರೂಪಾಯಿನಲ್ಲಿ ತಮ್ಗೆ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಫೆಸಿಲಿಟೀಸ್, ಬ್ಯಾಂಕ್ ಮುಖಾಂತರ ತಮಗೆ ಶೇಕಡ 80ರಿಂದ 70ರಿಂದ 80% ಲೋನ್ ಅನ್ನ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಖುದ್ದಾಗಿ ಲೇಔಟ್ ನ ಓನರೇ ಮಾಡ್ತಕ್ಕಂಥ ಕೆಲಸ ಇದಾಗಿರ್ತಕ್ಕಂಥದ್ದು. ಬನ್ನಿ, ಸೈಟ್ ತಗೊಳ್ಳಿ, ಒಳ್ಳೆ ಸೈಟ್ಗಳ ತಮ್ಮ ಕಡಿಮೆ ಬೆಲೆಯಲ್ಲಿ ತಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡ್ಕೊಳ್ಳಿ.
ನೀವು ಮನೆ ಕಟ್ಟಲು ಬಯಸ್ತೀರಾ? ಹಾಗಾದ್ರೆ ಇಲ್ಲಿದೆ ನಿಮ್ಗೊಂದು ಸುವರ್ಣಾವಕಾಶ. ಅತಿ ಕಡಿಮೆ ದರದಲ್ಲಿ ಎಲ್ಲ ಸೌಲಭ್ಯಗಳು ಇರುವ ಸೈಟ್ಗಳು ದೊರೆಯುತ್ತದೆ. ಕೇವಲ 800 ಸ್ಕ್ವೇರ್ ಫೀಟ್ ಶ್ರೀ ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ಬಡಾವಣೆ, 5 ಎಕರೆ ಜಾಗದಲ್ಲಿ ನಿರ್ಮಾಣವಾಗಿರುವ ವಿಶಾಲವಾದ ಬಡಾವಣೆ. ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಲು ಸಂಪರ್ಕಿಸಿ. ಓಲೆ ಚಂದ್ರಯ್ಯ 9113829719, 9113829719. Ramesh 9844984541, 9844984541.